ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ರಬ್ಬರ್ ತೋಟಕ್ಕೆ ಬಂದಿದ್ದೀನಿ. ರಬ್ಬರ್ ಮರ ನೋಡಿ, ಇದು ಕಾಣ್ತಾ ಉಂಟು ಇಲ್ಲಿ. ಇದರಲ್ಲಿ ಹಾಲು ಬರ್ತದೆ, ಹಸುವಿನ ಹಾಲಲ್ಲ, ಅದೇ ಥರ ಹಾಲು ಈ ಮರದಲ್ಲಿ ಬರ್ತದೆ. ಆದರೆ ಇದನ್ನು ಕುಡಿಲಿಕ್ಕೆ ಆಗೋದಿಲ್ಲ. ಇದರಲ್ಲಿ ತುಂಬ ವಸ್ತು ತಯಾರು ಮಾಡ್ತಾರೆ. ಹಾಗೆ ನಿಮಗೆ ಒಮ್ಮೆ ಹಾಲು ತೋರಿಸುವ ಅಂತ ಇದರದ್ದು, ಈ ಮರದ್ದು. ಇದರಲ್ಲಿ ಫಸ್ಟ್ ಹೇಳಬೇಕಾದ್ರೆ, ನಾವೆಲ್ಲ ಗಾಡಿಯಲ್ಲಿ ಹೋಗ್ತೀವಿ, ಅದರ ಟೈರ್ ಆಗೋದೇ ಇದರಲ್ಲಿ. ಮತ್ತು ಮಕ್ಕಳ ರಬ್ಬರ್ ಮತ್ತು ಡ್ರೆಸ್ಸಿಗೆ ಹೆಚ್ಚಾಗಿ ಇದು ಇದರಲ್ಲಿ ತಯಾರು ಮಾಡ್ತಾರೆ ನೋಡಿ. ರಬ್ಬರ್ ಗಿಡ, ಇದನ್ನು ಟ್ಯಾಪಿಂಗ್ ಟ್ಯಾಪಿಂಗ್ ಅಂತ ಹೇಳ್ತಾರೆ. ಟ್ಯಾಪಿಂಗ್ ಮಾಡಿದ್ದಾನೆ ಇವತ್ತು ನೋಡಿ, ಟ್ಯಾಪಿಂಗ್ ಮಾಡಿದ್ದಾರೆ. ಒಂದು ಸರಿ ಟ್ಯಾಪಿಂಗ್ ಮಾಡಿದರೆ ನೋಡಿ ಹೀಗೆ ಹಾಲು ಬೀಳ್ತದೆ. ಹಾಲು ಬಿದ್ದಿದೆ ಇಲ್ಲಿ, ತುಂಬ ಹಾಲಾಗಿದೆ. ಸ್ವಲ್ಪ ಹೊತ್ತು ಬಿಟ್ಟರೆ ಇದು ಫುಲ್ ಆಗ್ತದೆ ಇದರಲ್ಲಿ, ಅಷ್ಟು ಹಾಲು ಬರ್ತದೆ ಒಂದು ದಿವಸದಲ್ಲಿ. ಮತ್ತೆ ಪುನಃ ನಾಳೆ ಅಲ್ಲ ನಾಡಿದ್ದು ಇದನ್ನೇ ಟ್ಯಾಪಿಂಗ್ ಮಾಡ್ತಾರೆ. ಹಾಗೆ ನೋಡಿ, ತುಂಬ ಮರ ಉಂಟು ಇಲ್ಲಿ, ರಬ್ಬರ್ ಗಿಡ. ಇದು ಮಂಗಳೂರು ಸೈಡ್, ಕೇರಳ ಎಲ್ಲ ಜಾಸ್ತಿ ಇದು ಇರೋದು, ಮತ್ತು ಕುಂದಾಪುರ ಆ ಸೈಡು. ಹಾಗೆ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಬಾಯ್.